ಜಿಲ್ಲಾ ಮಟ್ಟದ ಸಿರಿಧಾನ್ಯ ಪಾಕಸ್ಪರ್ಧೆ ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಮತ್ತು ಸಾವಯವ ಮೇಳ 2024ರ ಅಂಗವಾಗಿ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ಸಿರಿಧಾನ್ಯ ಪಾಕಸ್ಪರ್ಧೆಯನ್ನು ಚಿಕ್ಕಮಗಳೂರು ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಸಿರಿಧಾನ್ಯದ ಆಹಾರ ಸ್ಪರ್ಧೆಗೆ ಭಾಗವಹಿಸಿದ್ದ ಸ್ಪರ್ಧಾರ್ಥಿಗಳು ಸಾವಿ, ರಾಗಿ, ನವಣೆ, ಸಜ್ಜೆ, ಆರ್ಕ, ಊದಲು, ಕೋರ್ಲು, ಬರಗ ಮುಂತಾದ ಸಿರಿಧಾನ್ಯಗಳ ಪದಾರ್ಥಗಳನ್ನು ತಯಾರಿಸಿದ್ದರು. ಜಂಟಿ ಕೃಷಿ ನಿರ್ದೇಶಕರಾದ ಸುಜಾತ ಅವರು ಮಾತನಾಡಿ, ಮನುಷ್ಯ ಆರೋಗ್ಯವನ್ನು ಉತ್ತಮ ರೀತಿಯಲ್ಲಿ ಇಟ್ಟುಕೊಳ್ಳಲು ಸಿರಿಧಾನ್ಯ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಹೇಳಿದ್ದಾರೆ.
ಇವತ್ತು ನಾವು ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಆವರಣದಲ್ಲಿ ಸಿರಿಧಾನ್ಯದ ಪಾಕ ಸ್ಪರ್ಧೆ, ಅಡುಗೆದು ಪಾಕ ಸ್ಪರ್ಧೆನ ಇಟ್ಟಿದ್ದೀವಿ. ಇದೇನೆಂದರೆ 2023 ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಘೋಷಣೆ ಆಗಿದೆ. ಅದಲ್ಲದೆ ನಮ್ಮ ಇಲಾಖೆಯಲ್ಲಿ ಅಥವಾ ನಮ್ಮ ಸರ್ಕಾರಗಳು ಈ ಹಿಂದೆನೂ ಸಹ ಸಿರಿಧಾನ್ಯನ ಜನಪ್ರಿಯ ಮಾಡಬೇಕು ಅಂತ ಬಹಳ ವರ್ಷಗಳಿಂದ, ಸುಮಾರು ವರ್ಷಗಳಿಂದ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಈ ವರ್ಷ ಸ್ಪೆಷಲ್ ಏನು ಅಂತ ಹೇಳಿದ್ರೆ 2023ರ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಘೋಷಣೆ ಮಾಡಿರೋದು.
ಈಗ ಜನವರಿ 5, 6, 7ಕ್ಕೆ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ ನಡೀತಾ ಇರೋ ಹಿನ್ನೆಲೆಯಲ್ಲಿ ಪ್ರತಿ ಜಿಲ್ಲೆನಲ್ಲೂ ಈ ರೀತಿ ಪಾಕ ಸ್ಪರ್ಧೆಗಳನ್ನ ಮಾಡ್ತಾ ಇದ್ದೀವಿ. ಮತ್ತು
ಈ ಕಾಲದಲ್ಲಿ ಹೆಚ್ಚೆಚ್ಚು ಸಿರಿಧಾನ್ಯವನ್ನು ಬಳಸಬೇಕು. ಏಕೆಂದರೆ ಈಗಿನ ಕಾಯಿಲೆಗಳು ಅಷ್ಟು ಮಟ್ಟಿಗೆ ಸಣ್ಣ ವಯಸ್ಸಿಗೆ ಬರ್ತಾಯಿದೆ. ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಸಿರಿಧಾನ್ಯವನ್ನು ಬಳಸ್ತಾಯಿದ್ರು, ಅವರು ತುಂಬ ಆರೋಗ್ಯವಾಗಿದ್ದರು. ಈಗ ಅದು ಇತ್ತೀಚೆಗೆ ಸಿರಿಧಾನ್ಯ ಅಂತ ನಮಗೆ ಬರ್ತಾಯಿದೆ. ಅದು ಮುಂಚೆನೇ ಇದ್ದಿದ್ದು. ಆ್ಯಕ್ಚುಲಿ ನಾವು ಅದನ್ನು ಬಳಸ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೊಳ್ಕೋಬೇಕು ಅಂತ ಕೇಳ್ಕೊತ.
ಇದರ ಪ್ರಯುಕ್ತ ಜಂಟಿ ಕೃಷಿ ನಿರ್ದೇಶಕರ ಕಾರ್ಯಾಲಯದಲ್ಲಿ ಸಿರಿಧಾನ್ಯಗಳಿಂದ ತಯಾರಿಸಿರುವಂತಹ ಪಾಕ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಎಲ್ರಿಗೂ ತಿಳಿದ ಹಾಗೆ 9 ಧಾನ್ಯಗಳನ್ನು ನಾವು ಸಿರಿಧಾನ್ಯ ಅಂತ ಹೇಳ್ತೀವಿ. ಈ ಸಿರಿಧಾನ್ಯ ಅನ್ನೋದು ಆರೋಗ್ಯಕ್ಕೂ ಸಿರಿಯನ್ನು ತಂದುಕೊಡುವಂಥದ್ದು, ಅದಲ್ಲದೆ ಆದಾಯಕ್ಕೂ ಸಿರಿ ತಂದುಕೊಡುವಂತಹದ್ದು. ಈ 9 ಧಾನ್ಯಗಳನ್ನು ಉಪಯೋಗಿಸ್ಕೊಂಡು ಮಾಡಿರುವಂತಹ ಪಾಕ ಸ್ಪರ್ಧೆಯಲ್ಲಿ ಇವ್ಯಾಲ್ಯೂಯೇಷನ್ ಮಾಡೋದಕ್ಕೆ ಜಡ್ಜಾಗಿ ಬಂದಿರುತ್ತೇನೆ.
ಸಿರಿಧಾನ್ಯ ಆಹಾರ ಸ್ಪರ್ಧೆಗೆ ಭಾಗವಹಿಸಿದ್ದ ಸ್ಪರ್ಧಾರ್ಥಿಗಳು ಮಾತನಾಡಿ, ಇಂದಿನ ದಿನಗಳಲ್ಲಿ ಹೆಚ್ಚು ಸಿರಿಧಾನ್ಯವನ್ನು ಬಳಸುವುದರಿಂದ ಕಾಯಿಲೆಗಳು ದೂರಾಗುತ್ತದೆ ಎಂದು ಹೇಳಿದ್ದಾರೆ.
ಇವತ್ತು ಮಾಡಿದ್ದು ಎರಡು ಐಟಮ್ಮು. ಒಂದು ಬಂದು ರಾಗಿ ಹಲ್ವಾ, ಬರೀ ರಾಗಿ ಮತ್ತು ಬೆಲ್ಲ ಮಾತ್ರ ಹಾಕಿ ಮಾಡಿರೋದು. ಇನ್ನೊಂದು ನವಣಿ ಬ್ರಾಹ್ಮಿ ಪುಲಾವ್ ಅಂತ. ಸೊ ಅದಕ್ಕೆ ನವಣಿ ಮತ್ತು ಬ್ರಾಹ್ಮಿ ಸೊಪ್ಪು, ಒಂದೆಲ್ಗ ಸೊಪ್ಪು, ಆಮೇಲೆ ತರಕಾರಿ ಎಲ್ಲ ಹಾಕಿ ಮಾಡಿರೋದು.
ಮತ್ತು ಕೃಷಿ ಇಲಾಖೆಯಲ್ಲಿ ಸಿರಿಧಾನ್ಯಗಳ ಮೇಳ ಇದೆ ಅಂತ ಇದು ಕಾರ್ಯಕ್ರಮ ಇದೆ ಅಂದಾಗ ನನಗೆ ಒಂದು ಖುಷಿ ಆಯಿತು. ಯಾಕೆಂದರೆ ನಮ್ಮ ಏರಿಯಾದಲ್ಲೇ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಜನಗಳಿಗೆ ಅದು ಪ್ರಚಾರ ಆಗಲಿ ಅನ್ನೋದು ಒಂದು. ಆಮೇಲೆ ಎಲ್ಲ ಬರೀ ಅಕ್ಕಿ, ರಾಗಿ, ಜೋಳ, ಗೋಧಿನಲ್ಲಿ ಮಾತ್ರ ಮನೆಯಲ್ಲಿ ಮಾಡ್ತಾರೆ. ಆದರೆ ಈಗ ಶುಗರ್ ಪೇಷಂಟ್ಸು ಪ್ರತಿಯೊಂದು ಇರೋದು, ಮತ್ತು ಎಲ್ಲ ಗೊಬ್ಬರಗಳನ್ನ ಹಾಕಿ ಬೆಳೆಯೋ ಅಂಥ ಪದಾರ್ಥಗಳನ್ನೇ ಉಪಯೋಗಿಸಿ ಶರೀರನ ಹಾಳು ಮಾಡ್ಕೊಳೋದ್ಕಿಂತ ಸಿರಿಧಾನ್ಯಗಳಿಗೆ ಜಾಸ್ತಿ ಗೊಬ್ಬರ ಆಗಲಿ ಈ ಥರ ಜಾಸ್ತಿ ಏನೂ ಹಾಕಲ್ಲ, ಸಾವಯವವಾಗಿ ಬೆಳೆಯುವಂಥದ್ದು. ಹಾಗಾಗಿ ಸಿರಿಧಾನ್ಯಗಳಲ್ಲಿ ಏನೇನು ಐಟಮ್ ಮಾಡ್ತಾರೆ ಅನ್ನೋದು ಬರೀ ಹಿಂದಿನ ಕಾಲದವ್ರು ಮಾಡೋರು, ಅನ್ನ ಮಾಡ್ಕೊಳೋರು, ಈ ಥರ ಪಲಾವೋ ಏನೋ ಮಾಡಿ ಚಿತ್ರಾನ್ನನೋ ಮಾಡಿ ಅದಕ್ಕೆ ಮೊಸರು ಹಾಕೊಂಡು ತಿನ್ನೋರು. ಆದರೆ ಈಗಿನವರಿಗೆ ಅದು ಗೊತ್ತಾಗಲಿ ಅಂತ ಇಷ್ಟು ವೆರೈಟೀಸ್ ಇಲ್ಲಿ ನೋಡಿದಾಗ ನಮಗೆ 25ರಿಂದ 30 ಥರ ವೆರೈಟೀಸ್ ನೋಡಿದ್ವಿ.
ನನ್ನ ಹೆಸರು ಸವಿತಾಬಾಯಿ ಅಂತೇಳಿ, ನಾನು ಉಡೇವದಿಂದ ಬಂದಿರೋದು. ಇದು ಸಿರಿಧಾನ್ಯದ ಅಂದ್ರೆ ನವಣೆಯಿಂದ ಇದು ಪದಾರ್ಥ ಸಿಹಿ ತಿಂಡಿ ತಯಾರು ಮಾಡಿರೋದು. ಇದು ಎಲ್ಲ ಏಜಿನವರಿಗಿರ್ಬೋದು, ಮಕ್ಕಳಿಗಿರ್ಬೋದು, ವಯಸ್ಸಾದವರಿಗಿರ್ಬೋದು, ನವಣೆಯಿಂದ ಆರೋಗ್ಯಕ್ಕೆ ಒಳ್ಳೆಯದು. ಒಳ್ಳೆ ಸಿಹಿ ತಿಂಡಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಬಿಸಿಬೇಳೆಭಾತನ್ನು ಮಾಡಿದ್ದೀನಿ. ಮತ್ತು ಸಿರಿಧಾನ್ಯಗಳ ತಂಬಿಟ್ಟು ಅಂತೇಳಿ ಇರೋಂಥ ಬರಗು, ಕೋರ್ಲೆ, ಊರುಗು, ಸಾಮೆ ಏನು ಸಿರಿಧಾನ್ಯಗಳಿದೆ ಎಲ್ಲ ಸಿರಿಧಾನ್ಯಗಳು ಮತ್ತು ದ್ವಿದಳ ಧಾನ್ಯಗಳು ಮತ್ತು ಡ್ರೈ ಫ್ರೂಟ್ಸ್ಗಳನ್ನ ಉಪಯೋಗಿಸಿ ಈ ಪೌಡ್ರನ್ನ ಮಾಡಿದ್ದೀನಿ. ಈ ಪೌಡ್ರಿಂದ ಸಿರಿಧಾನ್ಯಗಳಿಗೆ, ಆ ತಂಬಿಟ್ಟಿಗೆ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಸೇರಿಸಿ ಮಾಡಿದ್ದೀನಿ. ಇದನ್ನು ಮಕ್ಳುಗಳಿಗೆ ಕೊಡೋದ್ರಿಂದ, ನಾವು ಬೇಕ್ರಿ ತಿಂಡಿಗಳನ್ನ ಕಡಿಮೆ ಮಾಡೋದ್ರಿಂದ ಮಕ್ಳುಗಳು ಆರೋಗ್ಯವಾಗಿರ್ತವೆ.